ಸಹ್ಯಾದ್ರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಾಜ್ಯ ಮಟ್ಟದ ಚಿಂತನ ಮಂಥನ ಸಮಾವೇಶ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಒಂದು ಮೆಲುಕು ಹಾಗೂ ಅರಣ್ಯಗಳು ಮತ್ತು ಸುಸ್ಥಿರ ಅಭಿವೃದ್ಧಿ ಎಂಬ ಎರಡು ದಿನಗಳ ರಾಜ್ಯ ಮಟ್ಟದ ಚಿಂತನ ಮಂಥನ ಸಮಾವೇಶವನ್ನು ಪಶ್ಚಿಮ ಘಟ್ಟ ಉಳಿಸಿ ಅಭಿಯಾನ, ಶಿವಮೊಗ್ಗ ಪರಿಸರಕ್ಕಾಗಿ ನಾವು, ಧಾರವಾಡ ಜಿಲ್ಲೆ ಸಂಯುಕ್ತ ಆಶ್ರಯದಲ್ಲಿ ಸಹ್ಯಾದ್ರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮವನ್ನು ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ರವಿವಾರದಂದು ಬೆಳಗ್ಗೆ ಹತ್ತು ಗಂಟೆಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಪರಿಸರ ಕಾರ್ಯಕರ್ತರಾದ ಪಾಂಡುರಂಗ್ ಹೆಗಡೆ ಮತ್ತು ಅಪ್ಪಿಕೋ ಚಳವಳಿ ಪ್ರವರ್ತಕರಾದ ಮಹಾಬಲೇಶ್ವರ್ ಎನ್ ಹೆಗಡೆರವರು ಉದ್ಘಾಟಿಸಲಿದ್ದಾರೆ. ಕವಿತಾ ಎಳದಳ್ಳಿ, ಲಿನೆಟಾ ಡಿಸಿಲ್ವಾ, ಜನಾರ್ದನ್ ಜಿಎಲ್ ಉಪಸ್ಥಿತರಿರಲಿದ್ದಾರೆ. ಅಧ್ಯಕ್ಷತೆಯನ್ನು ಶಾರದಾ ಗೋಪಾಲ್ ರವರು ವಹಿಸಲಿದ್ದಾರೆ. ವಿಚಾರಗೋಷ್ಠಿ ನಂತರ ಸಮಾರೋಪ ಸಮಾರಂಭದ ನುಡಿಗಳನ್ನು ಡಾಕ್ಟರ್ ಸಂಜೀವ್ ಕುಲಕರ್ಣಿ ಮತ್ತು ಅಧ್ಯಕ್ಷತೆಯನ್ನು ಮಾಲ್ತಿ ಪಟ್ಟಣಶೆಟ್ಟಿರವರು ವಹಿಸಲಿದ್ದಾರೆ ಎಂದು ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಶಂಕರ್ ಹಲ್ಗತ್ತಿರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಸಂಜೀವ್ ಕುಲಕರ್ಣಿ, ಶಂಕರ್ ಕುಂಬಿ, ಸತೀಶ್ ತುರ್ಮರಿ, ಮಾಲ್ತಿ ಪಟ್ಟಣಶೆಟ್ಟಿ ಇನ್ನಿತರರು ಉಪಸ್ಥಿತರಿದ್ದರು.
ಕರ್ನಾಟಕ ವಿದ್ಯಾವರ್ಧಕ ಸಂಘ ಇದೇ ತಿಂಗಳು ಎಂಟು ಮತ್ತು ಒಂಬತ್ತರಂದು ಎರಡು ದಿನದ ರಾಜ್ಯ ಮಟ್ಟದ ಚಿಂತನ ಮಂಥನ ಸಮಾವೇಶವನ್ನು ಹಮ್ಮಿಕೊಂಡಿದೆ. ಪಶ್ಚಿಮ ಘಟ್ಟ ಉಳಿಸಿ ಎನ್ನುವಂಥ ಆಂದೋಲನ ಶಿವಮೊಗ್ಗದ ಸಂಘಟನೆ ಹಾಗೂ ಧಾರವಾಡದ ಆ, ಪರಿಸರಕ್ಕಾಗಿ ನಾವು ಅನ್ನುವಂಥ ಸಂಘಟನೆ ಸೇರಿ ಈ ಎರಡು ದಿನದ ಸಮಾವೇಶವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಈ ಎರಡು ದಿನದ ಸಮಾವೇಶದೊಳಗೆ ರಾಜ್ಯದ ಬಹುತೇಕ ಎಲ್ಲ ಪರಿಸರ ಚಿಂತಕರು, ಹೋರಾಟಗಾರರು ಇದರೊಳಗೆ ಭಾಗವಹಿಸ್ತಾ ಇದ್ದಾರೆ. ಇವತ್ತು ರಾಜ್ಯದೊಳಗೆ ಆಗುತ್ತಿರುವಂಥ, ಪರಿಸರದ ಮೇಲೆ ಆಗುತ್ತಿರುವಂಥ ದೌರ್ಜನ್ಯಗಳಾಗಿರ್ಬೋದು, ಏನೆಲ್ಲ ಆಗ್ತಾ ಇದೆ ಅಂಥದ್ರ ಕುರಿತಂತೆ ಸುದೀರ್ಘವಾಗಿ ಚರ್ಚೆ ಹಾಗೂ ಆ, ಸಂವಾದ ಮತ್ತು ಆ, ವಿಷಯವನ್ನು ಮಂಡಿಸುವಂಥ ಕಾರ್ಯ ನಡೀತಾ ಇದೆ. ಧಾರವಾಡ, ಹುಬ್ಬಳ್ಳಿ ಧಾರವಾಡದ ಆ, ವಿದ್ಯಾರ್ಥಿಗಳು ಈ ಎರಡು ದಿನದ ಸಮಾವೇಶದಲ್ಲಿ ಭಾಗವಹಿಸಲಿಕ್ಕೆ ನಾವು ಕೇಳಿಕೊಂಡಿದ್ದೀವಿ. ಆ, ಒಟ್ಟಾರೆ ಇಡೀ ಆ, ರಾಜ್ಯದ ಪರಿಸರದ, ಇವತ್ತಿನ ಪರಿಸರದ ಸ್ಥಿತಿ ಕುರಿತಂತೆ ಮತ್ತು ಮುಂದೆ ಆಗಬೇಕಾದಂಥ ಕಾರ್ಯದ ಕುರಿತಂತೆ ಈ ಎರಡು ದಿನದ ಸಮಾವೇಶದಲ್ಲಿ ಆ, ಚರ್ಚೆ ಆಗ್ತದೆ, ಚಿಂತನ ಮಂಥನ ನಡೀತಾ ಇದೆ.